ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಮಹಾ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ಯಾವುದು ಆ ಸುದ್ದಿ ಹಾಗಾದ್ರೆ? ಗಂಡಸರು ಮಾತ್ರ ಮಸೀದಿಯಲ್ಲಿ ನಮಾಜ್ ಮಾಡಬೇಕಾ? ಹೆಂಗಸರಿಗೆ ಮಸೀದಿಯಲ್ಲಿ ನಮಾಜ್ ಮಾಡೋದಕ್ಕೆ ಅವಕಾಶ ಇಲ್ವಾ? ಗಂಡಸರಿಗೆ ಮಾತ್ರ ಅವಕಾಶ ಇರೋದಾ ಮಸೀದಿಯಲ್ಲಿ ನಮಾಜ್ ಮಾಡಬೇಕಾದ್ರೆ? ಮಹಿಳೆಯರು ನಮಾಜ್ ಮಾಡುವುದೇ ಅಪರಾಧನ ಹಾಗಾದ್ರೆ ಮಸೀದಿಯಲ್ಲಿ? ಮಸೀದಿಯಲ್ಲಿ ನಮಾಜ್ ಮಾಡಿದ್ದಕ್ಕೆ ಇದೆಂತ ಶಿಕ್ಷೆ ಕೊಟ್ಟಿದ್ದಾರೆ ಹಾಗಾದ್ರೆ? ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ವಾ ಹಾಗಾದ್ರೆ? ಹೆಂಗಸರು ಹಾಗಾದ್ರೆ ಮಸೀದಿಯಲ್ಲಿ ನಮಾಜ್ ಮಾಡುವಂತಿಲ್ವಾ? ನಮಾಜ್ ಮಾಡಿದ್ದಕ್ಕೆ ಇದೆಂತ ಶಿಕ್ಷೆ ಕೊಟ್ರು ಹಾಗಾದ್ರೆ?
ಎಸ್,
ಇವರಿಗೆ ಹೇಳೋರು ಕೇಳೋರು ಯಾರು ಇಲ್ವಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ ಹಾಗಾದ್ರೆ.
ಮಸೀದಿಯಲ್ಲಿ ಗಂಡಸರಿಗೆ ಮಾತ್ರ ಅವಕಾಶ ಇರತ್ತೆ, ಅಲ್ಲಿ ಹೆಂಗಸರು ಹೋಗೋದಿಕ್ಕೆ ಅವಕಾಶ ಇರೋದಿಲ್ಲ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಇಂತಹ ಸಂದರ್ಭದಲ್ಲಿ ಒಂದು ವೇಳೆ ಹೆಂಗಸರು ಹೋಗಿ ಮಸೀದಿಯಲ್ಲಿ ನಮಾಜ್ ಮಾಡಿಬಿಟ್ರೆ ಏನಾಗುತ್ತೆ ಅನ್ನುವಂತಹ ಪ್ರಶ್ನೆ ಹಲವಾರು ಬಾರಿ ಹಲವರು ಕೇಳಿದ್ದಾರೆ. ಈಗ ಮಹಿಳೆಯರು ಮಸೀದಿಗೆ ಹೋಗಿ ನಮಾಜ್ ಮಾಡಿದ್ದಕ್ಕೆ ಏನಾಗಿದೆ ಅನ್ನೋದ್ರ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಗಂಡಸರು ಮಾತ್ರ ಹಾಗಾದ್ರೆ ಮಸೀದಿಯಲ್ಲಿ ನಮಾಜ್ ಮಾಡಬೇಕಾ? ಹೆಂಗಸರಿಗೆ ಮಸೀದಿಯಲ್ಲಿ ನಮಾಜ್ ಮಾಡುವ ಯಾವುದೇ ಅವಕಾಶ ಇಲ್ವಾ? ಒಂದು ವೇಳೆ ನಮಾಜ್ ಮಾಡಿದ್ರೆ ಅಪರಾಧ ಆಗ್ಬಿಡತ್ತಾ? ಆ ಅಪರಾಧಕ್ಕೆ ಏನ್ ಶಿಕ್ಷೆ ಕೊಡ್ತಾರೆ, ಯಾರು ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ. ಮಸೀದಿಯಲ್ಲಿ ನಮಾಜ್ ಮಾಡಿದ ಮಹಿಳೆಗೆ ಬಹಿಷ್ಕಾರ ಹಾಕಲಾಗಿದೆ. ಮಸೀದಿಯಲ್ಲಿ ಹೋಗಿ ನಮಾಜ್ ಮಾಡಿದ್ದಕ್ಕೆ ಆ ಮಹಿಳೆಯನ್ನ ಬಹಿಷ್ಕರಿಸಲಾಗಿದೆ. ಗ್ರಾಮದಿಂದ ಇಡೀ ಕುಟುಂಬಕ್ಕೆ ಒಂದಲ್ಲ ಎರಡಲ್ಲ 25 ವರ್ಷದಿಂದ ಬಹಿಷ್ಕಾರ ಶಿಕ್ಷೆ. ಕೊಡಗಿನ ಗುಂಡಿಗೆರೆಯಲ್ಲಿ ನಡೆದಂತಹ ಅಮಾನವೀಯ ಘಟನೆ ಇದು. ಕೊಡಗಿನ ಗುಂಡಿಗೆರೆಯಲ್ಲಾದಂತಹ ಘಟನೆ. ಬಹಿಷ್ಕಾರ ಹಾಕಿರುವ ಶಾಫಿ ಮುಸ್ಲಿಂ ಜಮಾಅತ್ ಮಸೀದಿ 25 ವರ್ಷಗಳಿಂದ ಚಿತ್ರಹಿಂಸೆಯನ್ನು ಅನುಭವಿಸ್ತಾ ಇದೆ ಆ ಮಹಿಳೆಯ ಕುಟುಂಬ. ಕೇವಲ ಆ ಮಹಿಳೆ ಮಾತ್ರ ಅಲ್ಲ, ಇಡೀ ಕುಟುಂಬಕ್ಕೇನೆ ಒಂದು ರೀತಿ ಶಿಕ್ಷೆ ಇದು. ಗಂಡನ ಅಂತ್ಯಕ್ರಿಯೆಗೂ ಕೂಡ ಅವಕಾಶ ನೀಡದೆ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರಂತೆ. ಬಹಿಷ್ಕಾರ ಹಾಕಿರುವ ಶಾಫಿ ಮುಸ್ಲಿಂ ಜಮಾಅತ್ ಮಸೀದಿ 25 ವರ್ಷಗಳಿಂದ, ಒಂದಲ್ಲ ಎರಡಲ್ಲ 25 ವರ್ಷಗಳಿಂದ ಆ ಕುಟುಂಬ ಚಿತ್ರಹಿಂಸೆಯನ್ನ ಅನುಭವಿಸ್ತಾ ಇದೆ. ಗಂಡನ ಅಂತ್ಯಕ್ರಿಯೆಗೂ ಕೂಡ ಮಸೀದಿಯವರು ಅವಕಾಶವನ್ನ ಕೊಟ್ಟಿಲ್ಲ. ಅವಕಾಶ ಕೊಡದೆ ಹಿಂಸೆಯನ್ನ ಮಾಡಿದ್ದಾರೆ. ಪತಿಯ ಅಂತ್ಯಕ್ರಿಯೆಯಲ್ಲೂ ಕೂಡ ಭಾಗಿಯಾಗೋದಿಕ್ಕೆ ಬಿಡ್ಲಿಲ್ವಂತೆ. ಬಹಿಷ್ಕಾರ ಹಾಕಿದೆ ಶಾಫಿ ಮುಸ್ಲಿಂ ಜಮಾಅತ್ ಮಸೀದಿ. ಅಂತ್ಯಕ್ರಿಯೆಯಲ್ಲಿ, ಗಂಡನ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗೋದಕ್ಕೂ ಕೂಡ ಆ ಮಹಿಳೆಗೆ ಬಿಡ್ಲಿಲ್ಲ. ಅಷ್ಟರ ಮಟ್ಟಿಗೆ ಬಹಿಷ್ಕಾರ ಹಾಕಲಾಗಿದೆ. ಶಾಫಿ ಜುಮ್ಮಾ ಮಸೀದಿ ಆಡಳಿತ ಮಂಡಳಿಯಿಂದ ಬಾಯ್ಕಟ್.
25 ವರ್ಷಗಳಿಂದ ಆ ಮಹಿಳೆಯ ಕುಟುಂಬ ಚಿತ್ರಹಿಂಸೆಯನ್ನ ಅನುಭವಿಸ್ತಾ ಇದೆ. ಇದಕ್ಕೆ ಕಾರಣ ಆ ಮಹಿಳೆ ಮಸೀದಿಗೆ ಹೋಗಿ ನಮಾಜ್ ಮಾಡಿದ್ರು ಅನ್ನೋದು. ಕುಟುಂಬಕ್ಕೆ ಕಟ್ಟುನಿಟ್ಟಿನ ಬಹಿಷ್ಕಾರ ಹಾಕಲಾಗಿದೆ. ಯಾರು ಕೂಡ ಆ ಕುಟುಂಬವನ್ನ ಮಾತನಾಡಿಸಬಾರದಂತೆ. ಯಾರು ಮಾತನಾಡಿಸ್ತಾರೋ ಅವ್ರಿಗೂ ಮತ್ತೆ ಶಿಕ್ಷೆ, ದಂಡ ವಿಧಿಸಲಾಗತ್ತೆ. ಇಂತಹ ಶಿಕ್ಷೆಯನ್ನ ಆ ಮಹಿಳೆಯ ಕುಟುಂಬ ಅನುಭವಿಸಿದೆ. ಗ್ರಾಮದಿಂದ ತೆರಳಬೇಕು ಅಂತಂದ್ರೆ ಆಟೋವನ್ನು ಕೂಡ ಏರೋ ಹಾಗಿಲ್ಲ. ಜಮಾಅತ್ನದ್ದು ಇದೆಂತಹ ಅಮಾನವೀಯ ನಿಯಮ ಅನ್ನುವಂತಹ ಪ್ರಶ್ನೆ ಈಗ.
ತುಂಬ ಟಾರ್ಚರ್ ಮಾಡ್ತಾ ಇದೆ ಸರ್. ಏನಾದರೂ ಒಂದು ಇದಕ್ಕೆ ಒಂದು ಸೊಲ್ಯೂಷನ್ ಮಾಡಿಕೊಡಿ ನೀವು. ಇಲ್ಲಿ ಮಲಗಿದ್ದು, ಇಲ್ಲಿ ವಾಸ ಮಾಡಿದ್ದು, ಇಲ್ಲಿ ಒಟ್ಟಿಗಿದ್ದ ಜನ ಇಲ್ಲಿ ಅಂತ್ಯಕ್ರಿಯೆ ಮಾಡಿ ಹೋಗಬೇಕಾಗಿತ್ತು. ಇದು ಅಲ್ಲಿ ಹೋಗಿ ಮಾಡಿದ್ದು ನಮಗೆ ಒಂದು ಮನಸ್ಸಿಗೆ ಒಂದು ಥರ ಆಗ್ತದೆ. ಮಕ್ಕಳಿಗೂ ಬೇಜಾರು. ಇನ್ನು ಅಲ್ಲಿ ಹೋಗಿದ್ರೆ ಅವನೇ ಪ್ರೆಸಿಡೆಂಟ್ ಹೇಳಿದಂತೆ ಇಲ್ಲಿ ಬರಬೇಡ, ಹೊರಗಡೆ ನೀವು ಇನ್ನು ಆ ಕಡೆಗೆ ಕರ್ಕೊಂಡು ಹೋಗಬಾರ್ದು ಅಂತ ಹೇಳ್ತಾರೆ. ಮತ್ತು ನಾವು ಕಿರ್ಚಾಟ ಮಾಡಬೇಕು, ಹೊಡೆದಾಟ ಮಾಡಿ ಈ ಸಾವು ಮಾಡಿಕೊಂಡು ನಮಗೆ ಆಟ ಆಡೋಕ್ಕೆ ಆಗಲ್ಲಲ್ಲ, ಅದಕ್ಕೆ ಕಷ್ಟ. ಈ ಹಾಸಿಗೆ ಬೇಕಾಗಿ ಮಾತ್ರ ಅವನು ಈ ಆಟ ಆಡ್ತಾ ಇರೋದು. ಈಗ ಇದು ತೋಟ, ಇದು ಅಲ್ಲಿ ಎಲ್ಲ ತೋಟ ಇದೆ. ತೋಟ ನಿನ್ನ ಮಕ್ಕಳಿಗೆ ಕಷ್ಟ ಆಗ್ತದೆ, ಇದೊಂದು ಕಡೆ ನಿನಗೂ ನಿನ್ನ ಮಕ್ಕಳಿಗೆ ಇರಲಿ, ಅವರು ಬೇಕಾದರೆ ಅಲ್ಲಿ ತೋಟ ಇಲ್ಲಿ ತೋಟ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರವಿ, ಮಸೀದಿಯಲ್ಲಿ ನಮಾಜ್ ಮಾಡಿದ್ರು ಮಹಿಳೆ ಅನ್ನುವಂತ ಒಂದೇ ಕಾರಣಕ್ಕೆ 25 ವರ್ಷ ಬಹಿಷ್ಕಾರ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ಸಹಜವಾದಂತಹ ಪ್ರಶ್ನೆ. ಯಾವಾಗ ನಡೆದಿರುವಂತಹ ಘಟನೆ ಇದು? ಈ ಪ್ರಕರಣದ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಏನ್ ಸಿಗ್ತಾ ಇದೆ?
ಪ್ರತಿಮಾ ಮತ್ತು ವೀಣಾ, ಏನು ಕೊಡಗು ಜಿಲ್ಲೆ ಒಂದ್ ರೀತಿ ಸೊಫಿಸ್ಟಿಕೇಟೆಡ್, ಸಾಕಷ್ಟು ಒಂದಷ್ಟು ತಿಳುವಳಿಕೆ ಇರುವಂತಹ ಜನರು ಇರುವಂತಹ ಜಿಲ್ಲೆ ಅನ್ನಂತಹ ಒಂದು ವಾಡಿಕೆ ಪ್ರತೀತಿ ಅನ್ನಂಥದ್ದು ಇದೆ. ಸೊ ಆದ್ರೆ ಇಂತಹ ಜಿಲ್ಲೆಯಲ್ಲಿ ಇವತ್ತಿಗೂ ಕೂಡ ಇಂತಹ ಘಟನೆಗಳು ನಡೆಯುತ್ತಾ ಅನ್ನೋಂಥದ್ದು ಅತ್ಯಂತ ಬೇಸರದ ಸಂಗತಿ ಮತ್ತೆ ಅತ್ಯಂತ ಅಮಾನವೀಯ ಘಟನೆ ಅಂತೇಳಿ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಈ ಘಟನೆ ಇವತ್ತದು ಅಥವಾ ನಿನ್ನೆದಾಗಿರುವಂಥದ್ದಲ್ಲ, ಬರೋಬ್ಬರಿ 25 ವರ್ಷಗಳಿಂದ ಇಡೀ ಕುಟುಂಬಕ್ಕೆ ಈ ರೀತಿಯ ಒಂದು ಬಹಿಷ್ಕಾರವನ್ನ ಹಾಕಿರುವಂತಹದ್ದು. ಅಂದ್ರೆ ಯಾರು ಜುಬೇದಾ ಇದ್ದಾರೆ, ಕೇರಳದಿಂದ ಇಲ್ಲಿಗೆ ಮದುವೆ ಆಗಿರುವಂತಹ ಜುಬೇದಾ ಅವರು ವಿರಾಜಪೇಟೆಯಲ್ಲಿರುವಂತಹ ಒಂದು ಮಸೀದಿಗೆ ಹೋಗಿ ಅಲ್ಲಿ ನಮಾಜನ್ನ ಮಾಡ್ತಾರೆ. ಅಂದ್ರೆ ನಾವು ಕೇರಳದಲ್ಲೂ ಕೂಡ ನಮಾಜ್ ಮಾಡ್ತಾ ಇದ್ವಿ, ಹಾಗಾಗಿ ಇಲ್ಲೂ ಕೂಡ ನಾನು ಬಂದು ನಮಾಜ್ ಮಾಡ್ತಾ ಇದ್ದೆ. ನಮ್ಮ ಮನೆಯವರು ಯಾರು ಈಗ ಮೃತರಾಗಿರುವಂತಹ ಅಹಮದ್ ಅವರಿದ್ದಾರೆ, ಅವರು ಅದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ರು. ಆಯ್ತು, ಪ್ರಾರ್ಥನೆ ಮಾಡಕ್ಕೆ ಏನು ತೊಂದರೆ ಇಲ್ಲಲ್ಲ, ಸೊ ಅದರಿಂದ ನಮಗೆ ಒಳಿತೆ ಆಗುತ್ತೆ ತಾನೆ, ಆಯ್ತು ನೀನು ಹೋಗಿ ಪ್ರಾರ್ಥನೆಯನ್ನ ಮಾಡು ಅಂತ ಹೇಳಿ ಹೇಳಿದ್ರು. ಆ ಕಾರಣಕ್ಕಾಗಿ ನಾನು ಹೋಗಿ ಪ್ರಾರ್ಥನೆಯನ್ನ ಮಾಡ್ಲಿಕ್ಕೆ ಶುರು ಮಾಡಿದೆ. ಆ ನಂತರ ಈ ವಿಷಯ ಗೊತ್ತಾದ ತಕ್ಷಣನೇ ಏನು ನಮ್ಮ ಊರಿನ ಅಂದ್ರೆ ಗುಂಡಿಗೆರೆಯ ಅಲ್ಲಿಯ ಶಾಫಿ ಮುಸ್ಲಿಂ ಜಮಾಅತ್ ಇದೆ, ಆ ಮುಸ್ಲಿಂ ಜಮಾಅತ್ತು ಇವ್ರ ಮೇಲೆ ನಾವು ಪತ್ರ ಕೂಡ ಇದೆ, ನೀವು ಪತ್ರವನ್ನ ಕೂಡ ನೋಡ್ಬೋದು. ಆ ಪತ್ರದಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಿದೆ ಜಮಾಅತ್ತು. ಸೊ ನೀವು ನಿಮ್ಮ ಪತ್ನಿ ಏನು ಮಸೀದಿಗೆ ಹೋಗಿ ಪ್ರಾರ್ಥನೆಯನ್ನ ಮಾಡಿದ್ರೆ ಇದು ನಮ್ಮ ಊರಿನ ಕಟ್ಟುಪಾಡುಗಳಿಗೆ, ನಿಯಮಗಳಿಗೆ, ನಮ್ಮ ಜಮಾತಿನ ನಿಯಮಗಳಿಗೆ ವಿರುದ್ಧವಾಗಿರುವಂಥದ್ದು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಆ ಮಸೀದಿಗೆ ಹೋಗೋಂಥದ್ದನ್ನ ನಿಲ್ಲಿಸ್ಬೇಕು, ಇಲ್ದಿದ್ರೆ ನಾವು ಇಲ್ಲಿ ಏನು ನಮ್ಮ ಊರಿನ ನಿಯಮ ಇದೆ ಆ ನಿಯಮದ ಪ್ರಕಾರ ನಿಮ್ಮೆಲ್ಲರನ್ನೂ ಕೂಡ ಬಹಿಷ್ಕಾರ ಹಾಕ್ತೀವಿ ಅನ್ನಂತಹ ನೋಟಿಸ್ ನಾವು ಕೊಟ್ಟು ಅದೇ ರೀತಿಯಾಗಿ ಅವ್ರನ್ನ ಊರಿನಿಂದ ಬಹಿಷ್ಕಾರವನ್ನ ಮಾಡಿರೋಂಥದ್ದು. ಆದ್ರೆ ಈ ಬಹಿಷ್ಕಾರ ಕೇವಲ ಆ ನಂತರ ಅವ್ರ ಒಪ್ಪಿಗೆಯನ್ನು, ತಪ್ಪು ಒಪ್ಪಿಗೆಯನ್ನ ಕೊಟ್ಟಾದ ನಂತರನವ್ರು ಕೂಡ ಅದನ್ನ ಸರಿ ಮಾಡ್ತಾರ ಅಂತಂದ್ರೆ ಅದು ಕೂಡ ಮಾಡ್ಲಿಲ್ಲ. ಬರೋಬ್ಬರಿ ಸುಮಾರು 18ರಿಂದ 19 ವರ್ಷಗಳ ಕಾಲ ಅವ್ರನ್ನ ಬಹಿಷ್ಕಾರ ಮಾಡಿದ್ದಾರೆ. ಆ ಬಹಿಷ್ಕಾರದ ಬದುಕಿನಲ್ಲೇ ಇಡೀ ಕುಟುಂಬ ಜೀವನವನ್ನ ಕಳೆದಿದೆ. ಅದಾದ ನಂತರ ಸೊ ಎಲ್ಲರ ಒತ್ತಾಯದ ಮೇರೆಗೆ, ಅಂದ್ರೆ ಯಾರು ಈಗ ಬಹಿಷ್ಕಾರಕ್ಕೆ ಒಳಗಾಗಿರುವಂತಹ ಕುಟುಂಬ ಇದೆ, ಅವರ ಅಹಮದ್ ಅವರ ಮಗ ರಶೀದ್ ಆಗಿರ್ಬೋದು ಅಥವಾ ಅಹಮದ್ ಆಗಿರ್ಬೋದು, ಇವರಿಬ್ರು ಕೂಡ ಮತ್ತೆ ಹೋಗಿ ಈ ಊರಿನ ಗುಂಡಿಗೆರೆಯಲ್ಲಿರುವಂತಹ ಶಾಫಿ ಮುಸ್ಲಿಂ ಜಮಾಅತ್ಗೆ ತಪ್ಪೊಪ್ಪಿಗೆ ಪತ್ರವನ್ನ ಬರ್ಕೊಟ್ಟು ಬರೋಬ್ಬರಿ 78,000 ರೂಪಾಯಿನ ದಂಡವನ್ನ ಕೂಡ ಕಟ್ಟುತ್ತೆ.
ಎಸ್
ದಂಡವನ್ನ ಕಟ್ಟಿ ಒಪ್ಪಿಗೆಯನ್ನ ತಗೊಂಡು ಸದಸ್ಯತ್ವವನ್ನ ಪಡ್ಕೊಂಡು ಮತ್ತೆ ಅಲ್ಲಿ ಎಲ್ಲರೂ ಒಟ್ಟಿಗೆ ಹೊಂದಾಣಿಕೆಯಿಂದ ಬದುಕನ್ನ ಮಾಡ್ಲಿಕ್ಕೆ ಹೋದ್ರು ಕೂಡ ಆ ನಂತರ ಒಂದೇ ವರ್ಷದಲ್ಲಿ ಪುನಃ ಅವ್ರನ್ನ ಮತ್ತೆ ಬಹಿಷ್ಕಾರ ಮಾಡ್ತಾರೆ.
ಎಸ್
ಅದಕ್ಕೆ ಕಾರಣ ಕೂಡ ಕೊಟ್ಟಿಲ್ಲ. ಸೊ ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋಂಥದ್ದು, ನಮ್ಗೆ ಈ ರೀತಿ ಗ್ರಾಮದಿಂದ ಬಹಿಷ್ಕಾರ ಇದೆ ಅಂತೇಳಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟರು ಕೂಡ ಪೊಲೀಸರು ಕ್ರಮ ಕೈಗೊಳ್ಳಿಲ್ಲ. ಸೊ ಹಾಗೆ ವಕ್ಫ್ ಬೋರ್ಡಿಗೆ, ಜಿಲ್ಲಾ ವಕ್ಫ್ ಬೋರ್ಡಿಗೆ ಕೂಡ ಮನವಿಯನ್ನ ಕೊಟ್ಟಿದ್ರೆ ಜಿಲ್ಲಾ ವಕ್ಫ್ ಬೋರ್ಡ್ ಕೂಡ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ಳಿಲ್ಲ. ಇವೆಲ್ಲವನ್ನ ನೋಡಿದ್ರೆ ನಿಜವಾಗ್ಲೂ ಎಂತ ಅಮಾನವೀಯ ಘಟನೆಗಳು ಅಂತೇಳಿ ಬಹಳ ಬೇಸರ ಆಗುತ್ತೆ ಪ್ರತಿಮಾ.
ಎಸ್, ಖಂಡಿತವಾಗ್ಲೂ ರವಿ, ಎಂತಹ ಅಮಾನವೀಯ ಕೃತ್ಯ ಇವರಿಂದ ಆಗಿರುವಂಥದ್ದು. Thank you so much ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.